ಶಂಕಿತ ಡೆಂಗಿ ಜ್ವರಕ್ಕೆ ಎರಡು ಬಾಲಕಿಯರ ಬಲಿ. ಕುಂದಗೋಳ ನ್ಯಾಮತಿ. ಈಗ ರಾಜ್ಯದಲ್ಲಿ ನೋಡ್ಬೋದು, ಹೆಚ್ಚು ಡೆಂಗಿ ಪ್ರಕರಣಗಳು ಬೆಂಗಳೂರಿನಲ್ಲಿ ಇದೆ ಅಂತ ಹೇಳಿದ್ದಾರೆ ಯಾರು ಆರೋಗ್ಯ ಮಂತ್ರಿ ಅವರು. ಅದು ಪ್ರತಿನಿತ್ಯ ಹೆಚ್ಚಾಗುತ್ತಿದೆ ಅಂತ ಕೂಡ ನ್ಯೂಸಲ್ಲಿ ಬಂದಿದೆ ಡೆಂಗಿ ಪ್ರಕರಣಗಳು. ಮಹಾಮಾರಿಗೆ ಮತ್ತಿದ್ದ ಮತ್ತಿಬ್ಬರು ಬಾಲಕಿಯರು ಬಲಿಯಾಗಿದ್ದಾರೆ. ಅಂದ್ರೆ ಇಬ್ಬರು ಬಾಲಕಿಯರು ಡೆಂಗಿಯಿಂದ ಸತ್ತೋಗಿದ್ದಾರೆ. ಧಾರವಾಡ ಜಿಲ್ಲೆ ಕುಂದಗೋಳ, ಅಂದ್ರೆ ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಹಿರೇನರ್ತಿ ಗ್ರಾಮ ಪೂರ್ಣ ಪಾಟೇಲ ಅವರ ವಯಸ್ಸು ಐದು ಹಾಗೂ ದಾವಣಗೆರೆ ಜಿಲ್ಲೆಯ ನ್ಯಾಮತಿ ತಾಲೂಕು, ಎರಡು ತಾಲೂಕಿನಲ್ಲಿ ಅಂದರೆ ಧಾರವಾಡ ಜಿಲ್ಲೆ ಕುಂದಗೋಳ ಮತ್ತು ನ್ಯಾಮತಿ ತಾಲೂಕಿನಲ್ಲಿ ಲಿಖಿತ ಒಂಬತ್ತು ವರ್ಷದ ಮೃತ ಬಾಲಕಿಯರು, ಸಣ್ಣ ಮಗು ಬಾಲಕಿ ಮೃತ ಆಗಿದ್ದಾರೆ ಈ ಡೆಂಗೆಯಿಂದ. ಯಾಕಂದ್ರೆ ಡೆಂಗಿ ಬಂದ್ರೆ ತೀವ್ರ ಜ್ವರದಿಂದ ಬಳಲುತ್ತಿದ್ದು ಪೂರ್ಣರಿಗೆ ಕುಂದಗೋಳದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗುತ್ತಿತ್ತು. ನೋಡಿ, ಎಲ್ಲಿ ನೋಡಿದರು ಪ್ರೈವೇಟ್ ಹಾಸ್ಪಿಟಲ್ ಇಲ್ಲ, ಗೌರ್ಮೆಂಟ್ ಆಸ್ಪತ್ರೆನಲ್ಲೇ ಇವರಿಗೆ ಟ್ರೀಟ್ಮೆಂಟ್ ಆಗ್ತಿತ್ತು. ಅದು ಕೂಡ ಹೈ ಜ್ವರ, ಹೆಚ್ಚು ಜ್ವರ ಅವರಿಗೆ. ಇದರಿಂದ ಕುಂದಗೋಳದ ಪೂರ್ಣರಿಗೆ ಅಂದ್ರೆ ಪೂರ್ಣ ಪಾಟೀಲ್ ಅವರಿಗೆ ಕುಂದಗೋಳದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಯಿತು. ಎಕ್ಕೆ ಹೆಚ್ಚಿನ ಚಿಕಿತ್ಸೆಗಾಗಿ ನಗರದ ಖಾಸಗಿ ಆಸ್ಪತ್ರೆ ದಾಖಲಿಸಿದ್ದರೂ ಚಿಕಿತ್ಸೆ ಫಲಕಾರಿಯಾಗದೆ ಶುಕ್ರವಾರ ಕೊನೆ. ಅಂದರೆ ಸರ್ಕಾರಿ ಹಾಸ್ಪಿಟಲಲ್ಲಿ ಅವರನ್ನು ಚಿಕಿತ್ಸೆ ಮಾಡಲಿಕ್ಕೆ ಆಗಲಿಲ್ಲ. ಅದಕ್ಕೆ ನಗರದ ಖಾಸಗಿ ಆಸ್ಪತ್ರೆ ಅಂದರೆ ಪ್ರೈವೇಟ್ ಹಾಸ್ಪಿಟಲ್ಗೆ ದಾಖಲಿಸಿದರೂ ಅವರು ಚಿಕಿತ್ಸೆ ಫಲಕಾರಿಯಾಗದೆ ಅಂದರೆ ಶುಕ್ರವಾರ ಕೊನೆ ಉಸಿರೆಳೆದರು. ಶುಕ್ರವಾರದಲ್ಲಿ ಅವರು ತೀರ್ಕೊಂಡೋಗಿದ್ದಾರೆ. ಯಾರು? ಪೂರ್ಣ ಪಾಟೀಲ್, ಐದು ವರ್ಷದ ಮಗು. ಈಗ ನೋಡಿ, ಅದೇ ರೀತಿ ಕಳೆದ ನಾಲ್ಕು ದಿನಗಳಿಂದ ತೀವ್ರ ಜ್ವರಕ್ಕೆ ತುತ್ತಾಗಿದ್ದ ಲಿಖಿತರನ್ನು ಶುಕ್ರವಾರ ರಾತ್ರಿ ಶಿವಮೊಗ್ಗ ಖಾಸಗಿ ಆಸ್ಪತ್ರೆ ದಾಖಲಾಯಿಸಿತ್ತು. ಇನ್ನೊಂದು ಕೇಸ್ ಧಾರವಾಡದವರದ್ದು, ನಾಲ್ಕು ದಿನಗಳಿಂದ ಅವರಿಗೆ ಜ್ವರ ಇತ್ತಂತಂದ್ರೆ ತೀವ್ರ, ಅವರನ್ನು ಶುಕ್ರವಾರ ರಾತ್ರಿ ಶಿವಮೊಗ್ಗ ಅಂದ್ರೆ ಶಿವಮೊಗ್ಗದಲ್ಲಿ ಪ್ರೈವೇಟ್ ಆಸ್ಪತ್ರೆಗೆ ದಾಖಲಾಗಿತ್ತು. ಆದರೆ ಚಿರ ಚಿಕಿತ್ಸೆ ಫಲಕಾರಿಯಾಗದೆ ಶನಿವಾರ ಅವರು ಕೂಡ ತೀರಿ ಹೋದರು ಅಂತ ಹೇಳಿದ್ದಾರೆ. ನಾಳೆ ಕೆ ಆರ್ ಎಸ್ ಜೊತೆ ಕಂ ಕಬಿನಿಗೂ ಸಿಎಂ ಭಾಗಿ. ಕಬಿನಿ ಹಾಗೂ ಕೃಷ್ಣರಾಜ ಸಾಗರ ಜಲಾಶಯ ಸಂಪೂರ್ಣ ಭರ್ತಿಯಾಗಿರುವ ಹಿನ್ನೆಲೆ ಜುಲೈ ಇಪ್ಪತ್ತೊಂಬತ್ತರಂದು ಕೆ ಆರ್ ಎಸ್ ಜಲಾಶಯದ ಜೊತೆಗೆ ಜೊತೆ ಜೊತೆ ಕಬಿನಿ ಜಲಾಶಯಕ್ಕೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬಾಗಿನ ಅರ್ಪಿಸಲಿದ್ದಾರೆ. ಇದರ ಜೊತೆಗೆ ಆಗಸ್ಟ್ ಮೊದಲ ವಾರದಲ್ಲಿ ವಿಜಯನಗರ ಜಿಲ್ಲೆಯಲ್ಲಿ ಹೊಸಪೇಟೆ ತಾಲೂಕಿನ ತುಂಗಭದ್ರಾ ಜಲಾಶಯಕ್ಕೆ ಪ್ರಥಮ ಬಾರಿಗೆ ಮುಖ್ಯಮಂತ್ರಿ ಬಾಗಿನ ಅರ್ಪಿಸುತ್ತಿದ್ದಾರೆ. ಚಲಿಸುತ್ತಿರುವ ಬೈಕ್ ಮೇಲೆ ಮರ ಬಿದ್ದು ಯುವಕ ಸಾವು. ಎಲ್ಲ ಅದೃಷ್ಟ, ತೀರೋಗ್ಲಿಕ್ಕೂ ಕೂಡ ಅದೃಷ್ಟ ಬೇಕು, ಬ್ಯಾಡ್ ಲಕ್ ಕೂಡ ಅದೃಷ್ಟ ಬೇಕು. ಎಸ್ಪೆಷಲಿ ಮಳೆಯಲ್ಲಿ ಮತ್ತೆ ಜಾಸ್ತಿ ಗಾಳಿ ಬಂದಾಗ ರೋಡ್ ಸೈಡಲ್ಲಿ ಸ್ವಲ್ಪ ತಲೆ ಯೋಚಿಸಿ ಡ್ರೈವಿಂಗ್ ಮಾಡಬೇಕು. ಟೂ ವೀಲರ್ ಅಥವಾ ಕಾರ್ ಯಾವುದೇ ಯಾಕಂದ್ರೆ ಚಲಿಸುತ್ತಿದ್ದ ಬೈಕಿನ ಮೇಲೆ ಮರ ಬಿದ್ದು, ಅಂದ್ರೆ ಮರ ಬೈಕ್ ಓಡಿಸ್ತಾರೆ ಸ್ಪೀಡ್ ಸ್ಲೋ, ಮರ ಬಿದ್ದರೆ ಆಯ್ತು ಗೋವಿಂದ. ಅದೇ ಒಬ್ಬ ಯುವಕ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ. ಯಾವಾಗ ಅಂದ್ರೆ ಶನಿವಾರದಂದು. ಎಲ್ಲಿ ಅಂತ ನೋಡುವ, ತೀರ್ಥಹಳ್ಳಿ ತಾಲೂಕಿನ ಹದಿಗಲ್ಲು ಗ್ರಾಮ ಪಂಚಾಯತ್ ವಿನ್ಮನೆ ಗ್ರಾಮದಲ್ಲಿ ಸಂಭವಿಸಿದೆ. ಸಚಿನ್ ಎಂಬ ಇವತ್ ಇಪ್ಪತ್ನಾಲ್ಕು ವಯಸ್ಸಿನ ಯುವಕ ಹೊರಗೆ ಹೋಗಿದ್ದ ಸಚಿನ್ ಮನೆಗೆ ಬಾರದನ್ನು ಗಮನಿಸಿದ ಮನೆಯವರು ಹುಡುಕಾಟ ಘಟನೆ ನಡೆದಿರುವುದು ತಿಳಿದು ಬಂದಿದೆ. ಪಾಪ ಮರ ಬಿದ್ದು ಆನ್ the spot ತೀರೋಗಿದ್ದಾರೆ, ಮನೆಯವರಿಗೆ ಗೊತ್ತಿಲ್ಲ ಇವ ಯಾಕೆ ಬರಲಿಲ್ಲ ಅಂತ ಮನೆಯವರು ಹುಡುಕ್ತಾ ಹುಡುಕಾಟಕ್ಕೆ ಸ್ಟಾರ್ಟ್ ಮಾಡಿದ್ರು. ಆವಾಗ ಅವರಿಗೆ ಗೊತ್ತಾಯಿತು ಅವರ ಮೇಲೆ ಮರ ಬಿದ್ದಿದೆ. ಈ ಸಚಿನ್ ಅಂತ ಇಪ್ಪತ್ನಾಲ್ಕು ವರ್ಷದ ಹುಡುಗ ನೋಡಿ, ಎಂಥ ಅದೃಷ್ಟ ನೋಡಿ.